ನಮಸ್ಕಾರ ರೀ, ನಾ Sanchari Manju ಮಾತಾಡೋದ. ನೀವು ನೋಡಾಕತ್ತೀರಿ Sanchari Manju vlogs YouTube channel. ಇವತ್ತು ನಮ್ಮ ವಿಡಿಯೋದೊಳಗೆ ಏನು ವಿಶೇಷ ಐತಿಪ್ಪ ಅಂದ್ರೆ ಸಾವಾವೇಟ್ ಕಂಪ್ನಿಯವ್ರದ ಔಷಧಿ ಬಗ್ಗೆ. ಸಾವಾವೇಟ್ ಕಂಪ್ನಿಯವ ಒಂದಿಷ್ಟು ಪ್ರಾಡಕ್ಟ್ಗಳು ನನ್ನ ಹತ್ರ ಅದಾವು. ಈಗ ಸದ್ಯಕ್ಕೆ ಸಾವಾವೇಟ್ ಕಂಪ್ನಿಯವ್ರದ ಟ್ರೈಕ್ಲೋಬೆಂಡಜಲ್ ಆ್ಯಂಡ್ ಐರ್ಮೆಂಟನ್ ಕಂಟೆಂಟ್ ಇರುವಂಥ ಔಷಧಿ ಬಗ್ಗೆ ಮಾಹಿತಿ ಹೇಳ್ತೇನೆ. ಈ ಔಷಧಿ ಏನೇನು ಕೆಲಸ ಮಾಡ್ತೈತಪ್ಪ ಅಂದ್ರೆ ಜಿಗಿಳಿ, ಜಂತಕ, ಆಮೇಲೆ ನೀರು ಸುಂಬಳ, ಈ ಥರ ಕುರಿ ಮುಗ್ನಾಗ ಸುಂಬಳ ಇತ್ತಂದ್ರೆ ಸುಂಬಳ ಕ್ಲಿಯರ್ ಆಕತಿ. ಆಮೇಲೆ ಔಷಧಿ ಹಾಕಿದ ಮೇಲೆ ಕುರುಗಳು ಕಡಿದು ಕೂಡ ಮೇಯ್ತಾವು. ಈ ರೀತಿ ಹಲವಾರು ಇದ್ರೊಳಗೆ ಕುರುಗಳಿಗೆ ಉಪಯೋಗ ಇರುವಂಥ ಶಕ್ತಿ ಐತಿ ಔಷಧಿ ಒಳಗೆ ಸಾವೇಟ್ ಕಂಪ್ನಿಯವ್ರದ. ಈ ಥರ ಕಂಟೆಂಟ್ ಇರುವಂಥ ಔಷಧಿಗಳ ನೀವು ಬೇರೆ ಬೇರೆ ಕಂಪ್ನಿ ಒಳಗೆ ಹಾಕಿರ್ಬೋದು. ಟ್ರೈಕ್ಲೋಬೆಂಡಜಲ್ ಐರ್ಮೆಂಟಿನ ಒಲ್ಗಾಡ್ ಹಾಕಿರ್ಬೋದು, ಪ್ಯಾಸಮಿಕ್ ಆಗಿರ್ಬೋದು, ಟ್ರೈಕ್ಲೋಮರ್ ಆಗಿರ್ಬೋದು, ಈ ರೀತಿ ಇರುವಂಥ ಔಷಧಿಗಳನ್ನು ಹಾಕಿದಿರಿ. ಬಟ್ ಇದೇ ಥರ ಔಷಧಿ ಯಾರು ಹಾಕ್ಬೇಕು ಅನ್ನೋರು ಇದ್ರಂದ್ರೆ ಟ್ರೈ ಮಾಡಿರಿ, ಇದ್ರ ಬಗ್ಗೆ ನಿಮಗೆ ರಿಸಲ್ಟ್ ಸಿಗ್ತೈತಿ. ಇಲ್ಲ ಇನ್ನೂ ಇದ್ರ ಹೆಚ್ಚಿನ ಮಾಹಿತಿ ನಿಮಗೆ ಬೇಕಾಗಿದ್ರೆ ಅನಿಲ್ ಸರ್ ಅಂತೇಳಿ ಇದೇ ಕಂಪ್ನಿಯವ್ರದ್ದು ಒಂದು ನಂಬರ್ ಇದು ಸ್ಕ್ರೀನ್ ಮೇಲೆ ಆಡ್ ಮಾಡಿರ್ತೇನೆ, ಅವ್ರಿಗೆ ಫೋನ್ ಮಾಡಿರಿ. ನಿಮ್ದು ಏನೇ ಡೌಟ್ ಇದ್ರೂ ಅವ್ರಿಗೆ ಫೋನ್ ಮಾಡಿ ತಿಳ್ಕೊಳ್ರಿ. ಇದು ರಾಣೆಬೆನ್ನೂರ, ರಟ್ಟಳ್ಳಿ ಈ ಏರಿಯಾ ಸುತ್ತಮುತ್ತ ಯಾರಾದರೂ ವಿಡಿಯೋ ನೋಡಾಕತ್ತಿದ್ರೆ ರಟ್ಟಳ್ಳಿ ಒಳಗೂ ಸಿಗ್ತೈತಿ, ಇಲ್ಲಿ ರಾಣೆಬೆನ್ನೂರು ಸುತ್ತಮುತ್ತ ರಾಣೆಬೆನ್ನೂರಿಗೂ ಸಿಗ್ತೈತಿ. ಇಲ್ಲ ದೂರ ಎಲ್ಲಾರು ಇದ್ದಿದ್ರಪ್ಪ ಅಂದ್ರೆ ದೂರ ಅಲ್ಲ, ಆಲ್ಮೋಸ್ಟ್ ನನಗೆ ಗೊತ್ತಿರುವಂಥ ವಿಚಾರ, ದೂರಿಂದನೂ ಕೂಡ ನನ್ನ ವಿಡಿಯೋಗಳು ನೋಡ್ತೀರಿ, ನನಗೂ ಕೂಡ ಫೋನ್ ಮಾಡಿ ಮಾತಾಡ್ತೀರಿ. ಬಟ್ ಇದ್ರ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಇನ್ನೂ ಬೇಕಾಗಿದ್ದರೆ ಯಾವ ರೀತಿ ಸಿಗ್ತೈತಿ, ನಿಮ್ಮ ಕುರಿ ಎಷ್ಟು ಅದಾವು, ಇಷ್ಟು ಕುರಿಗೆ ಎಷ್ಟು ಆಗ್ತೈತಿ ಅನ್ನೋವಂಥದ್ದೆಲ್ಲ ನಿಮ್ಗೆ ಇನ್ನೂ ಸಂಪೂರ್ಣ ಮಾಹಿತಿ ಬೇಕಾಗಿದ್ರೆ ಅನಿಲ್ ಸರ್ದ ನಂಬರ್ ಕೊಟ್ಟಿರ್ತಾನೆ, ಅವ್ರಿಗೆ ಫೋನ್ ಮಾಡಿರಿ. ನೋಡ್ರಿ, ಇದನ್ನ ಒಳಗಡೆ ಯಾವ ಥರ ಔಷಧಿ ಐತಿ ಅನ್ನೋದು ನಿಮಗೆ ತೋರಿಸ್ತಾನೆ ಈಗ.
ಬಾಯಿ ಬಿಟ್ಟಿಕೊಡು, ಬಾಯಿ ಬಿಟ್ಟಿಕೊಡು, ಬಾಯಿ ಬಾಯಿ ಬಿಟ್ಟಿಕೊಡು.
ನೋಡ್ರಿ, ಈ ರೀತಿ ಮೊಸರುಗತ್ಲೆ ಮಂದಗೈತಿ ಔಷಧಿ ಮಾತ್ರ ಮಸ್ತ್ ಕ್ವಾಲಿಟಿ ಐತಿ. ಇದು 5 kg body ವೇಟಿಗೆ 1 ml ಕೊಟ್ಟಿರ್ತಾರೆ. ಮಿನಿಮಮ್ ಕುರುಗಳಿಗೆ 8ರಿಂದ 10 ml ಹಾಕ್ಬೋದು. ಅವಾಗ ಇದರ ರಿಸಲ್ಟ್ ಗೊತ್ತಾಗೋದು ನಿಮ್ಗೆ. ನಿಮಗೆ ತೋರಿಸೋ ಸಂಬಂಧ ಬಾಟ್ಲೆ ಹೊಡೆದ ಬಟ್ಲ ಹಾಕಿದ್ವಿ. ಹಾಕಿದ ಮೇಲೆ ಇನ್ನೊಂದು ಅವ್ರದ್ದೇ ಪೌಡರ್ ಬರ್ತೈತಿ. ಈ ಪೌಡರನ್ನು ಕಂಟಿನ್ಯೂ 3 ದಿವಸ ಬಳಸಬೇಕು. ಇವ್ರದೇ ಆದಂಥದ್ದು ಒಂದು ಕ್ಯಾಲ್ಸಿಯಂ ಟಾನಿಕ್ ಬರ್ತೈತಿ, ಆ ಕ್ಯಾಲ್ಸಿಯಂ ಟಾನಿಕ್ ಅದಾಗ ಹಾಕ್ರಿ. ಇಲ್ಲ ಯಾವುದೇ ಲಿವರ್ ಇರಲಿ, ಯಾವುದೇ ಕಂಪ್ನಿ ಇರಲಿ, ಪ್ರಾಬ್ಲಮ್ ಇಲ್ಲ. ಯಾವುದೇ ಕಂಪ್ನಿ ಲಿವರ್ ತೊಗೊಂಡು ಆ ಲಿವರ್ನೊಳಗೆ 5 ಲೀಟ್ರಿಗೆ ಇದೊಂದು kg powder mix ಮಾಡಿ 3 ದಿವಸ ನಿಮ್ಮ ಕುರಿಗೆ ಹಾಕಿರಂದ್ರೆ ಬೆಸ್ಟ್ ಬೆಸ್ಟ್ ರಿಸಲ್ಟ್ ಸಿಗ್ತೈತಿ. ಇದಕ್ಕೆ ಗಬ್ಬದ ಕುರಿ ಮರಿ ಬೆಳವಣಿಗೆ ಆಗಿರಲಿ, ಕುರಿಗಳು ಮೇಯಕ್ಕಾಗಿರಲಿ, ಹಾಲಿಗಾಗಿರಲಿ, ಎಲ್ಲ ರೀತಿಗೂ ನಿಮ್ಗೆ ಅನುಕೂಲ ಆಗ್ತೈತಿ.
ಇದನ್ನ ಬಳಸೋದ್ರಿಂದ ಭಾಳ ಬೆನಿಫಿಟ್ ಐತಿ. ಕುರಿ ಪಿರಿ ಅಂತೂ ಒಟ್ಟ ಕಂದ ಹಾಕೋದಿಲ್ಲ, ಮರಿ ಬೆಳವಣಿಗೆ ಕೂಡ ಮರಿಗಳೆಲ್ಲ ಫ್ರೆಂಡ್ ಬರ್ತಾವು. ಈ ರೀತಿ ಈ ಔಷಧಿ ಕೆಲಸ ಮಾಡ್ತೈತಿ. ಇನ್ನೂ ಇವರು ಹಲವಾರು ನಮ್ನಿ ಪ್ರಾಡಕ್ಟ್ಗಳದಾವು, ಮತ್ತು ನೆಕ್ಸ್ಟ್ ವಿಡಿಯೋದೊಳಗೆ ನಿಮಗೆ ಹೇಳ್ತೇನೆ. ಸದ್ಯಕ್ಕೆ ಇವೆರಡರ ಬಗ್ಗೆ ಇವತ್ತು ವಿಡಿಯೋದೊಳಗೆ ಹೇಳೀನಿ. ಇನ್ನೂ ಇಂಥ ಹೆಚ್ಚಿನ ಮಾಹಿತಿಗಳಿಗೆ ಹೊಸಬ್ರು ಯಾರು ಬಂದಿದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದ ಸಹಿತ ಸ್ನೇಹಿತರೆ, ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.